Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಅರವತ್ತಾರನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಂಆರ್ ಕೇಶವಮೂರ್ತಿ, ವ್ಯಾಖ್ಯಾನಕಾರರು ಡಾಕ್ಟರ್ ರಾಧಾಕೃಷ್ಣ ಬೆಳ್ಳೂರು.
ತೀರ್ಥಯಾತ್ರೆಗೆ ಹೊರಟ ರತ್ನಗ್ರೀವ ಗಂಡಕೀ ನದಿಯ ದಡಕ್ಕೆ ಬಂದು ಮಾರ್ಗದರ್ಶಿಯಾದ ವಿಪ್ರನ ಬಾಯಿಯಿಂದ ಶಾಲಗ್ರಾಮದ ಮಹತ್ವವನ್ನು ತಿಳಿದು ಚಕಿತನಾಗಿದ್ದಾನೆ. ಕ್ರೂರ ಮಾತುಗಳೇ ಹರಿದಾಡುತ್ತಿದ್ದ ಬೇಡನ ನಾಲಗೆಯಲ್ಲಿ ಶಾಲಗ್ರಾಮದ ನೀರಿನ ಪ್ರಭಾವದಿಂದ ಇದ್ದಕ್ಕಿದ್ದಂತೆ ದೇವರ ಹೆಸರು ಮೂಡಿಬಂದದ್ದು, ಅದನ್ನಾಲಿಸಿ ವಿಷ್ಣುದೂತರು ಇಳಿದು ಬಂದದ್ದು ಕಂಡು ಯಮದೂತರಿಗೆ ಆಶ್ಚರ್ಯವಾಗುತ್ತದೆ. ತಾವು ಹಿಡಿದ ನೀಚ ಬೇಡನನ್ನು ವಿನಾಕಾರಣ ದೇವದೂತರಿಗೆ ಬಿಟ್ಟುಕೊಡುವುದುಂಟೆ? ನಮಗೆ ನಮ್ಮ ಒಡೆಯನ ಅಪ್ಪಣೆಯಿದೆ, ನಮ್ಮನ್ನು ತಡೆಯಬೇಡಿ, ನಮ್ಮೊಳಗೆ ಜಗಳ ಬೇಡ, ನಿಮ್ಮ ಗೌರವಕ್ಕೆ ಕುಂದುಬಾರದಂತೆ ಹಿಂದೆಗೆದು ಹೋಗಿ ಎಂದು ವಿಜ್ಞಾಪಿಸುತ್ತಾರೆ. ಅದಕ್ಕೆ ವಿಷ್ಣುದೂತರು,
ಅದರ್ಕಾ ವಿಷ್ಣುದೂತರ್ ಯಮಭಟರ ಕಾಮಕರಂ ಕರಂ ಕರಂಗುವಿನಂ ಮಾಂಕರಿಸುತ್ತೇ. ಅದರ್ಕಾ ವಿಷ್ಣುದೂತರ್ ಯಮಭಟರ ಕಾಮಕರಂ ಕರಂ ಕರಂಗುವಿನಂ ಮಾಂಕರಿಸುತ್ತೇ. ಪೋ ಪೋಗಿರೆ ಬಡಿವಾರದ ಕೂಳರೇ, ಈಗಳೀತಂ ವಿಷ್ಣು ಭಕ್ತನಾಗನೇ. ಈಗಳೀತಂ ವಿಷ್ಣು ಭಕ್ತನಾಗನೇ. ಸಾಳಿಗ್ರಾವದೊಂದು ಖರ್ಚು ನೀರಿಂ ಪರಿಶುದ್ಧನಾದ ಒಡಲವನಂ ಕಿಟ್ಟದಿರಿಂ. ಕಡೆವೊಳ್ತಿಗಾನುಂ ರಾಮ ರಾಮ ಎಂಬೀನಾಲಗೆ ಪುಟ್ಟುವ ರಾಮ ರಾಮ ಎಂಬೀನಾಲಗೆ ಪುಟ್ಟುವ ನಾಲಗೆಯ ಮಾನಸಂ ಪಾವನನಾಗದೇಂ ಪೋಕುಂ. ಶ್ರೀಹರಿಗೆ ಕರ್ಗಲ್ಲ ಕಾಲ್ಮಣೆಯ ನಿಪ್ಪ, ಶ್ರೀಹರಿಗೆ ಕರ್ಗಲ್ಲ ಕಾಲ್ಮಣೆಯ ನಿಪ್ಪ ಸಾಳಿಗ್ರಾಮದ ಮಹಾತ್ಮೆಯೇ ಕಿರಿದೇ.
ನೀ ಮರಿಯಿರೆಂದು ತಾಂಬಲ್ಲಂತು ಬಣ್ಣಿಸಿ ತೋರಿ ಯಮನ ದೂತರ ನಲ್ಬಟ್ಟಿದರ್.
ವಿಷ್ಣುದೂತರು ಹೇಳುತ್ತಾರೆ, ಎಲವೋ ಬಡಿವಾರದ ಕುಳರೆ, ಈಗ ಈತ ವಿಷ್ಣುಭಕ್ತನಾಗಿದ್ದಾನೆ ಎನ್ನುವುದನ್ನು ನೆನಪಿಸಿಕೊಳ್ಳಿ. ಶಾಲಗ್ರಾಮದ ತೀರ್ಥದಿಂದ ಪರಿಶುದ್ಧವಾದ ಶರೀರವುಳ್ಳ ಈತನನ್ನು ಮುಟ್ಟುವ ಅಧಿಕಾರ ನಿಮಗೆಲ್ಲಿಂದ ಬಂತು? ಕೊನೆಯ ಕಾಲಕ್ಕಾದರೂ ರಾಮರಾಮ ಎಂಬ ನಾಲ್ಕು ಅಕ್ಷರಗಳು ಹುಟ್ಟುವ ನಾಲಗೆಯುಳ್ಳ ಮನುಷ್ಯರು ಪರಮ ಪಾವನರಾಗುತ್ತಾರೆ ಎಂಬ ಸತ್ಯ ನೆನಪಿಲ್ಲವೇ ನಿಮಗೆ? ಶ್ರೀಹರಿಗೆ ಕರಿಯ ಕಲ್ಲಿನ ಕಾಲಮಣಿಯೆಂದೇ ಪ್ರಸಿದ್ಧವಾದ ಶಾಲಗ್ರಾಮದ ಮಹಾತ್ಮೆಯೇನು ಸಣ್ಣದೇ ಎಂದು ಮುಂತಾಗಿ ಶಾಲಗ್ರಾಮದ ಮಹಾತ್ಮೆಯನ್ನು ಬಣ್ಣಿಸಿ ಯಮದೂತರನ್ನು ಅಲ್ಲಿಂದ ತೊಲಗಿಸುತ್ತಾರೆ. ಆಗ
ಆ ವೇಳೆಯುಳ್ ದೇವಾಂಗನೆ ತಾಂ ನಿಚ್ಚ ಮೆರೆವ ಪೊಯ್ನೀರಿಂ. ಆ ವೇಳೆಯುಳ್ ದೇವಾಂಗನೆ ತಾಂ ನಿಚ್ಚ ಮೆರೆವ ಪೊಯ್ನೀರಿಂ ಪೂತ ಮಂದಾರದ ಬಿರಿಮುಗುಳ ಮಾಲೆಯಿಂ ಚಲ್ವಾಗೆ ಸಗ್ಗದ ಬೆಲೆವಣಿ ಸತ್ತಿಗೆಯಿಂ ಸಿಂಗರಂಬೆತ್ತ ಸಿವಿಗೆಯೊಂದು ನೆಲಗಿಳಿ ತರ್ಪುದುಂ ವಿಷ್ಣುದೂತರ ವಿಷ್ಣು ಭಕ್ತನನು ಅದೊಳೇರಿಸಿ ವಿಷ್ಣುದೂತರ ವಿಷ್ಣು ಭಕ್ತನನು ಅದಲೊಳೇರಿಸಿ ತಾಮು ಅಡರ್ದು ಪೋದರ್ಗಡ ಅಂತದು ಕಾರಣಂ ದೊರೆವಾರದ ದೊರೆವಡೆದೊಂದು ಮೈಮೆಯಿನ್ ಈ ಗಂಡಕಿ ವ್ಯಸರ ಪೊನಲ್ಗಂ ಕಲ್ಗಂ ಸಲ್ಗುಂ ನೀ ನೀರೊಳ್ ಮಿಂದುಂ ನೀ ನೀರೊಳ್ ಮಿಂದುಂ ಶಿಲೆಯಂ ಪೂಜಿಸಿಯುಂ ಶಿಲೆಯುಂ ಪೂಜಿಸಿಯುಂ ಕೃತಕೃತ್ಯನಾಗ್ಯಂ ಅರಿಬಿದಂ.
ಯಮದೂತರು ಅಲ್ಲಿಂದ ತೊಲಗಿದೊಡನೆ ಪಲ್ಲಕ್ಕಿಯೊಂದು ಆಕಾಶದಿಂದ ಭೂಮಿಗೆ ಇಳಿದು ಬಂತು. ಅಪ್ಸರೆಯರು ನೀರೆರೆದು ಬೆಳೆಸಿದ ಮಂದಾರದ ಮಾಲೆಯಿಂದ ಅಲಂಕೃತವಾದ ರತ್ನಛತ್ರದಿಂದ ಸೌಂದರ್ಯವನ್ನು ಹೆಚ್ಚಿಸಿಕೊಂಡ ಆ ಪಲ್ಲಕಿಯಲ್ಲಿ ವಿಷ್ಣುದೂತರು ಬೇಡನನ್ನು ಎತ್ತಿ ಕುಳ್ಳಿರಿಸುತ್ತಾರೆ. ಆಮೇಲೆ ತಾವು ಏರಿ ಕುಳಿತು ವೈಕುಂಠದತ್ತ ಸಾಗಿ ಹೋಗುತ್ತಾರೆ. ವಿಪ್ರ ಹೇಳುತ್ತಾನೆ, ಆದ್ದರಿಂದ ಶಾಲಗ್ರಾಮದ ಮೂಲಕ ಹುಟ್ಟಿಕೊಂಡ ಮಹಿಮೆ ಅದನ್ನು ಧರಿಸಿದ ಗಂಡಕಿಗೂ ಸಲ್ಲುತ್ತದೆ ಮಹಾರಾಜ. ನೀನು ಈ ನದಿಯಲ್ಲಿ ಮಿಂದು ಶಾಲಗ್ರಾಮವನ್ನು ಪೂಜಿಸಿ ಕೃತಾರ್ಥನಾಗು.
ಪಗೆಗಾರರ ಮೊನೆಗಾರರ ಬೀರ, ಪಗೆಗಾರರ ಮೊನೆಗಾರರ ಬೀರ, ಬಳಿಕಂ ರತ್ನಗ್ರೀವಂ ವಿಪ್ರನೊಂದು ಸೊಲ್ಲಿಂಗೆ ಒಡಂಬಟ್ಟು ಸಪರಿವಾರಂ ತೀರ್ಥದೊಳ್ ಮುಳುಂಗಿ ಸಾಳಿಗ್ರಾವ ಪೂಜೆಯ ನೊಡರ್ಚಿ, ಸಾಳಿಗ್ರಾವ ಪೂಜೆಯ ನೊಡರ್ಚಿ ತಾನೊಂದು ಕ್ಷೇತ್ರ ಸಂಖ್ಯೆಯ ಕಲ್ಗಳಂ ಕೊಂಡು ಮುಂತೆರಳ್ದಂ.
ವಿಪ್ರನ ಮಾತು ಕೇಳಿ ಬೆರಗಾದ ರತ್ನಗ್ರೀವ ಆನಂದ ತುಂದಿಲನಾಗಿ ಗಂಡಕಿಯ ಮಹಿಮೆಗೆ ಮಾರುಹೋಗುತ್ತಾನೆ. ಸಕುಟುಂಬ ಸಪರಿವಾರನಾಗಿ ತೀರ್ಥದಲ್ಲಿ ಮುಳುಗಿ ಶಾಲಗ್ರಾಮವನ್ನು ಪೂಜಿಸಿ ಕೃತಾರ್ಥನಾಗುತ್ತಾನೆ. ಅಲ್ಲಿಂದ ಒಟ್ಟು ಹನ್ನೆರಡು ಶಿಲೆಗಳನ್ನು ಆಯ್ದು ಪಡೆದು ಮುಂದೆ ಸಾಗುತ್ತಾನೆ.
ಇಂತು ಸತ್ಯದ ನೆಲೆಯಂ ನಿತ್ಯದ ಬೀಡಂ ನನ್ನಿಯ ಕಡಲಂ ಪುಣ್ಯದೊಡಲಂ ಭಕ್ತಿಯ ಗುಂಪಂ ಓ ಭಕ್ತಿಯ ಗುಂಪಂ ಮುಕ್ತಿಯ ಪೆಂಪಂ ಅರನೊಗೆವ ಗೊತ್ತಂ ಅರನೊಗೆವ ಗೊತ್ತಂ ಪರಸುಖದೊತ್ತಂ ಕಳಿದೋ ಮುಂತೆ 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 ದಿನವಯಣಂ ಬೋಗುತಿರ್ಪಿನಂ ಆಪದದೊಳ್.
ಸತ್ಯದ ನೆಲೆಯು ನಿತ್ಯದ ಬೀಡು, ನನ್ನಿಯ ಕಡಲು ಪುಣ್ಯದ ಒಡಲು, ಭಕ್ತಿಯ ರಾಶಿಯೂ ಮುಕ್ತಿಯ ಹಿರಿಮೆಯು, ಧರ್ಮದ ಜನ್ಮಭೂಮಿಯು ಪರಸುಖದ ಸಮೂಹವೂ ಆಗಿರುವ ಆ ನೆಲೆಯನ್ನು ದಾಟಿ ಮನಸ್ಸಿಲ್ಲದ ಮನಸ್ಸಿನಿಂದ ಅವರು ಮುಂದಕ್ಕೆ ಹೊರಡುತ್ತಾರೆ. ಮನಸ್ಸು ಅಲ್ಲೇ ನಿಲ್ಲುವಂತೆ ಒತ್ತಾಯಿಸುತ್ತದೆ, ಪ್ರಜ್ಞೆ ಉದ್ದೇಶವನ್ನು ನೆನಪಿಸುತ್ತದೆ. ಗುರಿಯ ಕಡೆ ಗಮನವಿದ್ದವನಿಗೆ ದಾರಿಯ ಹಂಗು ಕಾಡುವುದಿಲ್ಲ, ನಡುವೆ ನುಗ್ಗುವ ಆಕರ್ಷಣೆ ದಾರಿ ತಪ್ಪಿಸುವುದಿಲ್ಲ. ಮುಂದೆ ಮುಂದೆ ಸಾಗುತ್ತಿದ್ದಂತೆ ಎದುರಲ್ಲಿ ಗಂಗಾಸಾಗರವೆಂಬ ಸಂಗಮವು ಕಣ್ಮುಂದೆ ರಂಜಿಸುತ್ತದೆ.
ಮೊತ್ತ ಮೊದಲ ಗೆಡೆಯ ಗೆಡೆಯ ಪೊಸಕೂಟದ ಕೂರ್ಪರ ಮೀಂಟಿದ ಸಂತಸ ದುರ್ಕಿನ ಪೆರ್ಚಿಗೆಯೊಂದು. ಮೊತ್ತ ಮೊದಲ ಗೆಡೆಯ ಗೆಣೆಯ ಪೊಸಕೂಟದ ಕೂರ್ಪರ ಮೀಂಟಿದ ಸಂತಸ ದುರ್ಕಿನ ಪೆರ್ಚುಗೆಯೊಂದು ಲೀಲೆಯ ಮಾಳ್ಕೆಯಿನ್ ಅಡಿಗಡಿಗೆ ತಂ ತಮಗೆ ಬೆರೆವೊಡನಾಟದ ತೆರಗೈಯ ತಳ್ಕೆಯಿಂ ಭೋರ್ಗರೆವ ಸಬುದದ ಮನ್ನಣೆಯ ಬಣ್ಣನೆ ನುಡಿಯಿಂ ಭೋರ್ಗರೆವ ಸಬುದದ ಮನ್ನಣೆಯ ಬಣ್ಣನೆ ನುಡಿಯಿಂ ಕರೆಗಣ್ಮುವ ಸಾಲ್ವರಿವ ಬೆಳ್ಡೊರೆಯ ಬೆಳ್ಡಗೆಯಿಂ ಕರೆಗಣ್ಮುವ ಸಾಲ್ವರಿವ ಬೆಳ್ಳೊರೆಯ ಬೆಳ್ಳಗೆಯಿಂ ಕಣ್ಗೆಡ್ಡ ಮಾದ ಗಂಗಾಸಾಗರ ಸಂಗಮಂ ಗಂಗಾಸಾಗರ ಸಂಗಮಂ ಮುಂಗೊಡೆಯೊಳೆಸೆದತ್ತೋ ಮತ್ತ ಮಧು ಗುಳುಗುಳಿಸುತ್ತೇಳ್ವ ಬೀಳ್ವ ಮತ್ತ ಮಧು ಗುಳುಗುಳಿಸುತ್ತೇಳ್ವ ಬೀಳ್ವ ಮರಿಮೀಂಗಳೆಯಡೆಯಾಟದಿಂ ತಾಂ ತಮಗೆ ನಗೆ ನಗೆ ದುರುಳ್ವ ಮೀಂಗಳೊಂದು ಸೋವಿನ ಹೊಂಚಿನೋಟದೊಳೆ ಎಡೆಗೆಡೆಗೆ ಪಾರುವ ಕಡಲ್ವಕ್ಕಿಗಳ ಸುಳಿಯಿಂ ಮುತ್ತಿ ಮಂಡಳಿಸಿದ ನೀರ್ಬಕ್ಕಿಗಳತ್ತಣೊಂದು ಭಯದಿಂ ನೀರೊಳೆ ಮೈಗರೆವ ಬಾಳೆಮೀಂಗಳಿಂ ನೀರೊಳೆ ಮೈಗರೆವ ಬಾಳೆ ಮೀಂಗಳಿಂ ಒಳಗೊಳಗಡಂಗಿ ಪರಿದಾಡುವ ಬಾಳೆಗಳಂ ಬೆಂಬೆಂಬತ್ತಿ ಸುಳಿ ಸುಳಿದು ತಳಮಳಂಗೈವ ತಿಮಿ ತಿಮಿಂಗಿಳಂಗಳ ದಳದುಳದಿಂ ಕರಮೊರ್ಪಿರ್ದುದೋ.
ಗಂಗಾ ಸಾಗರ ಸಂಗಮದಲ್ಲಿ ಉಕ್ಕೇರುವ ನೀರು ತೆರೆ ತರಂಗಗಳ ನಿಡುದೋಳುಗಳನ್ನು ಚಾಚುತ್ತದೆ. ಒಂದೊಂದು ತೆರೆಯೂ ಓಡಿ ಬಂದು ತರಂಗವೊಂದನ್ನು ಅಪ್ಪಿಕೊಳ್ಳುವಂತೆ ತೋರುತ್ತದೆ. ಮೊದಲ ಸ್ಪರ್ಶದ ಸ್ನೇಹದ ಹೊಸ ಕೂಟದ ಪ್ರೇಮಿಗಳ ಅತಿಶಯದ ಅಪ್ಪುಗೆ ಅದು. ಭರತದ ಹೆಚ್ಚಳದ ಒಂದು ಲೀಲೆಯಂತೆ ಅಡಿಗಡಿಗೆ ತಮ್ಮ ತಮ್ಮಲ್ಲಿ ಬೆರೆಯುವ ಒಡನಾಟದ ತೆರೆ ತರಂಗಗಳ ಕೈಯ ಆಲಿಂಗನ ಅದು. ಭೋರ್ಗರೆಯುವ ಶಬ್ದದ ಮನ್ನಣೆಯ ವರ್ಣನೆಯ ಮಾತುಗಳಿವೆ ಅಲ್ಲಿ. ದಡಕ್ಕೆ ನುಗ್ಗುವ ನೀರ ಬಿಳಿ ನೊರೆಯ ಬೆಳ್ನಗೆ ಇದೆ ಅಲ್ಲಿ. ತೆರೆಗಳ ನಡುವೆ ಬೀಳುವ ಏಳುವ ಮರಿಮೀನುಗಳ ಸಂಚಾರ, ತಾವು ತಾವಾಗಿ ನೆಗೆ ನೆಗೆದು ಉರುಳುವ ಮೀನುಗಳ ಆಟ, ಎಡೆಗೆಡೆಗೆ ಹಾರುವ ಕಡಲ ಹಕ್ಕಿಗಳ ಸರಸ, ಸುತ್ತುವರಿಯುವ ನೀರ ಹಕ್ಕಿಗಳ ಭಯದಿಂದ ಮೇಲೆದ್ದ ನೀರಲ್ಲಿಯೇ ಮತ್ತೆ ಮುಳುಗಿ ಮಾಯವಾಗುವ ಬಾಳೆಮೀನುಗಳು, ಅವನ್ನು ಬೆನ್ನಟ್ಟುತ್ತಾ ಸುಳಿಯುವ ತಿಮಿಂಗಳಗಳ ಬೊಬ್ಬೆ, ಇವೆಲ್ಲವನ್ನೂ ತನ್ನ ಒಡಲಲ್ಲಿ ಹುದುಗಿಸಿ ಶೋಭಿಸುವ ಸಂಗಮದ ಸೌಂದರ್ಯಕ್ಕೆ ರತ್ನಗ್ರೀವ ನಿಬ್ಬೆರಗಾಗುತ್ತಾನೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಂಆರ್ ಕೇಶವಮೂರ್ತಿ, ವ್ಯಾಖ್ಯಾನಕಾರರು ಡಾಕ್ಟರ್ ರಾಧಾಕೃಷ್ಣ ಬೆಳ್ಳೂರು, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.